ಆತ್ಮೀಯರೇ, ನಮಸ್ಕಾರ. ಕಲಾಸಂಗಮ ಸುದ್ದಿವಾಹಿನಿಗೆ ಸ್ವಾಗತ. ರಬಕವಿಯಲ್ಲಿ ಪುಸ್ತಕಾವಲೋಕನ 30 ಕಾರ್ಯಕ್ರಮ ಯಶಸ್ವಿ. ಜಗತ್ತಿಗೆ ಬೆಳಕು ತೋರಿದ ವಚನ ಸಾಹಿತ್ಯ. ಸುದ್ದಿ ವಿವರ. ಕಲ್ಯಾಣ ಕ್ರಾಂತಿಯ ನಂತರ ಶರಣರನ್ನು ಮತ್ತು ಜಗತ್ತಿಗೆ ಬೆಳಕು ತೋರಿದ ವಚನ ಸಾಹಿತ್ಯವನ್ನು ರಕ್ಷಿಸುವ ಹೊಣೆ ಹೊತ್ತು ಅವಿರಳ ಜ್ಞಾನಿ ಚನ್ನಬಸವಣ್ಣನವರು ಶರಣರ ತಂಡದೊಂದಿಗೆ ಉಳಿವೆ ಕಡೆಗೆ ಬಂದರು. ಡಾಕ್ಟರ್ ಎಚ್ ತಿಪ್ಪೇರುದ್ರಸ್ವಾಮಿಯವರ ಅಳಿವಿನಿಂದ ಉಳಿವಿಗೆ ಎಂದು ಈ ಕಾದಂಬರಿ ಶೀರ್ಷಿಕೆ ಸಾರ್ಥಕವೆನಿಸುತ್ತದೆ. ಶರಣರ ಬದುಕು ಮತ್ತು ಅವರು ರಚಿಸಿದ ವಚನಗಳ ಸಾಹಿತ್ಯ ಸಂರಕ್ಷಣೆಯ ಮೂಲ ಆಶಯ ಈ ಕಾದಂಬರಿಯಲ್ಲಿ ವ್ಯಕ್ತವಾಗಿದೆ. ಕಲ್ಯಾಣ ಕ್ರಾಂತಿಯ ಸಂದರ್ಭದಲ್ಲಿ ಎತ್ತಿನ ಬಂಡಿಗಳಲ್ಲಿ ವಚನದ ಕಟ್ಟುಗಳ ಹೇರಿ ಕೆಲವೊಂದು ಶರಣರನ್ನು ಜೊತೆ ಮಾಡಿಕೊಂಡು ಬೇರೆ ಬೇರೆ ದಿಕ್ಕುಗಳಿಗೆ ಚನ್ನಬಸವಣ್ಣನವರು ಕಳಿಸುತ್ತಾರೆ. ಬೇರೆ ಬೇರೆ ತಂಡಗಳೊಂದಿಗೆ ಉಳಿವಿಗೆ ಬರುತ್ತಾರೆ ಎಂದು ಬನಹಟ್ಟಿಯ ಹಿರಿಯ ಸಾಹಿತಿ, ಮಾಜಿ ಸೈನಿಕ ಮಲ್ಲಿಕಾರ್ಜುನ ಜವಳಗಿ ಹೇಳಿದರು. ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾ ಘಟಕ ಬಾಗಲಕೋಟೆ, ತಾಲೂಕು ಘಟಕ ರಬಕವಿ ಬನಹಟ್ಟಿ, ತೇರದಾಳ ಮಹಾಲಿಂಗಪುರ ವಲಯಗಳ ಸಂಯುಕ್ತಾಶ್ರಯದಲ್ಲಿ ರವಿವಾರ ಸಂಜೆ ರಬಕವಿ ಬಸವನಗರದ ಅರವಳಿಕೆ ತಜ್ಞ ಡಾಕ್ಟರ್ ಸಂಗಮೇಶ್ ಹತ್ತಪಾಕಿ ಅವರ ನಿವಾಸದಲ್ಲಿ ನಡೆದ ಪುಸ್ತಕಾವಲೋಕನ 30 ಕಾರ್ಯಕ್ರಮದಲ್ಲಿ ಡಾಕ್ಟರ್ ಎಚ್ ತಿಪ್ಪೇರುದ್ರಸ್ವಾಮಿ ಅವರ ಅಳಿವಿನಿಂದ ಉಳಿವಿಗೆ ಕಾದಂಬರಿಯನ್ನು ಜವಳಿಗೆಯವರು ಅವಲೋಕಿಸಿದರು. ನಂತರ ನಡೆದ ಸಂವಾದದಲ್ಲಿ ಹಿರಿಯ ಸಾಹಿತಿಗಳಾದ ಶಿವಾನಂದ ದಾಶಾಳ್, MS Badami, Mrityunjaya Ramdurg, Mahadeva Kavishetti, ವೈದ್ಯರಾದ doctor Ravi Jamkhandi, doctor BN Bagalkot ಮಾತನಾಡಿ, ಜಗತ್ತಿಗೆ ಬೆಳಕು ತೋರಿದ ಶ್ರೇಷ್ಠವಾದ ವಚನ ಸಾಹಿತ್ಯವನ್ನು ಮುಂದಿನ ಪೀಳಿಗೆಗೂ ಪರಿಚಯಿಸುವ ಅಗತ್ಯವಿದೆ. ವಚನಗಳ ಓದು ಮುಖ್ಯವಲ್ಲ, ಅವುಗಳ ಸಂದೇಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ಕೂಡ ಅವಶ್ಯಕ ಎಂದರು. ಉದ್ದಿಮೆದಾರರಾದ ಬಸವರಾಜ್ ದಲಾಲ್, ಮಲ್ಲೇಶಪ್ಪ ಕುಂಚಿನೂರವರು ಮಾತನಾಡಿ, ತಾಲೂಕು ಸಾಹಿತ್ಯ ಪರಿಷತ್ತು ಹಮ್ಮಿಕೊಳ್ಳುವ ಈ ಪುಸ್ತಕಾವಲೋಕನ ಕಾರ್ಯಕ್ರಮ ಗಮನಾರ್ಹವಾಗಿದೆ. ಇದು ಇನ್ನೂ ಯಶಸ್ವಿಯಾಗಲು ಎಲ್ಲ ರೀತಿಯ ಸಹಾಯ ಸಹಕಾರ ನೀಡಲಾಗುವುದು ಎಂದರು. ಪ್ರತಿ ತಿಂಗಳು ನಡೆಯುವ ಈ ಪುಸ್ತಕಾವಲೋಕನದಲ್ಲಿ ಪುಸ್ತಕ ಅವಲೋಕಿಸುವ ಕೃತಿಯನ್ನು ಓದುಗರಿಗೆ ಕೊಟ್ಟು ಸಂವಾದದಲ್ಲಿ ಅದನ್ನು ಭಾಗವಹಿಸಿ ಸಂವಾದದಲ್ಲಿ ಮಾತನಾಡುವ ಅವಕಾಶವನ್ನು ಕಲ್ಪಿಸುವುದು ಸೂಕ್ತ ಎಂದು ಮಲ್ಲೇಶಪ್ಪ ಕುಚನೂರವರು ಹೇಳಿದರು.
ಅರವಳಿಕೆ ತಜ್ಞ ಡಾಕ್ಟರ್ ಸಂಗಮೇಶ ಬ ಹತಪಾಕಿ ಅಧ್ಯಕ್ಷತೆ ವಹಿಸಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಈ ವೈಶಿಷ್ಟ್ಯಪೂರ್ಣ ಕಾರ್ಯಕ್ರಮ ಎಲ್ಲರ ಗಮನ ಸೆಳೆದಿದೆ. ಇದರ ಯಶಸ್ವಿಗೆ ಎಲ್ಲರೂ ಸಹಕಾರ ನೀಡೋಣ ಎಂದರು. ಇದೇ ಸಂದರ್ಭದಲ್ಲಿ ಸಂಗಮೇಶ್ ಹತಪಾಕಿ ಕುಟುಂಬ ವರ್ಗದವರು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ನೂತನ ಸದಸ್ಯತ್ವವನ್ನು ಪಡೆದುಕೊಂಡರು. ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕದ ಅಧ್ಯಕ್ಷರಾದ ಮಕ್ರು ಮೇಗಾಡಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ರಬಕವಿ ಬನಹಟ್ಟಿ ತಾಲೂಕಿನ ವಿವಿಧೆಡೆ ಮನೆ ಮನೆಗಳಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮುನ್ನಡೆದಿದೆ. ಪರಿಷತ್ತಿನ ಚಟುವಟಿಕೆಗಳಿಗೆ ನಿರಂತರ ಸಹಾಯ ಸಹಕಾರ ಹೀಗೆ ಎಲ್ಲರೂ ನೀಡಬೇಕೆಂದು ಸಾಹಿತ್ಯಾಸಕ್ತರಲ್ಲಿ ಕೋರಿದರು. ಎಲ್ಲ ಹಿರಿಯ ಸಾಹಿತಿಗಳು ಸಲಹೆ ಮತ್ತು ಮಾರ್ಗದರ್ಶನ ನೀಡಲು ವಿನಂತಿಸಿದರು. ಕಸಾಪ ತಾಲೂಕಾ ಪದಾಧಿಕಾರಿ ಎನ್.ಎನ್. ಬೇವೂರ್ ವೇದಿಕೆಯಲ್ಲಿದ್ದರು. ಮಹಾಲಿಂಗಪುರದ ತಮ್ಮಣ್ಣಪ್ಪ ಅಬಕಾರ್, ತೇರದಾಳದ ಎಸ್.ಆರ್. ರಾವಳ್, ಬಸವರಾಜ್ ಬುಟ್ಟಣ್ಣವರ್, ಶಿವಜಾತ ಉಮದಿ, ಪ್ರಭು ಪೂಜಾರಿ, ಈರಣ್ಣ ಗಣಮುಖಿ, ಉಮಾ ದುಂಬಾಳೆ, ಡಾಕ್ಟರ್ ಬಸವರಾಜ್ ಡಂಗಿ, ಡಾಕ್ಟರ್ ಕೆ. ವಿಶಾಲಾಕ್ಷಿ, ವಿಜಯಕುಮಾರ್ ಹಲಕುರ್ಕಿ ಸೇರಿದಂತೆ ಇನ್ನೂ ಅನೇಕರು ಪಾಲ್ಗೊಂಡಿದ್ದರು. ನಾವಲಗಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಉತ್ಸಾಹಿ ಸಾಹಿತ್ಯಾಸಕ್ತರಾದ ದಾನಪ್ಪ ಆಸಂಗಿ ಕಾರ್ಯಕ್ರಮ ನಿರೂಪಿಸಿದರು. ವಿನೋದ ಸಾಹಿತಿ ಯಶವಂತ್ ವಾಜಂತ್ರಿಯವರು ವಂದನಾರ್ಪಣೆಗೈದರು. ನಮಸ್ಕಾರ.
ಮೊದಲನೇದು ನಾನು ನಿಮ್ಮೆಲ್ಲರಿಗೂ ಈ ಕಾರ್ಯಕ್ರಮವನ್ನು ನಮ್ಮ ಮನೆಯಲ್ಲಿ ಆಯೋಜಿಸಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಹೇಳುತ್ತೇನೆ. ಯಾಕಂದ್ರೆ ಇದನ್ನ ನಾನು ಈ ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿ ಬಹಳ ದಿವಸಗಳಿಂದ ಕೇಳ್ಕೊಂತ ಇದ್ದೆ. ಅವ್ರು ಹೇಳ್ತಿದ್ರು, ಎಲ್ಲ ಈಗ ಆಲ್ರೆಡಿ ಬುಕ್ ಆಗ್ಯಾವು, ನಿಮ್ದು ಪಾಳೆ ಬರ್ತೈತಿ, ಇವತ್ತಿನ ಪಾಳೆ ಬರ್ತೈತಿ, ಅವಾಗ ಮಾಡೋಣ ಅಂತ ಹೇಳ್ತಿದ್ರು. ಒಂದು ದಿವಸ.